ಬೆಂಗಳೂರಿನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಪ್ಪಂ ಸಮೀಪ ಸ್ಥಳೀಯನ ಮನೆಯಲ್ಲಿ ರಾಬರಿ ಹಣ ಸಿಗ್ತಾ ಇದೆ. ನವೀನ್ ಎಂಬಾತನ ಮನೆಯಲ್ಲಿ ಹಣವನ್ನ ಸಿಕ್ಕಿರುವಂತಹ ಹಣವನ್ನ ವಶಪಡಿಸಿಕೊಳ್ತಾ ಇದ್ದಾರೆ ಪೊಲೀಸ್ನವರು. ನವೀನ್ ಮನೆಯಲ್ಲಿ ಸಿಕ್ಕ ಹಣ ಎಷ್ಟು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಲಭ್ಯವಾಗ್ತಾ ಆಗ್ಬೇಕಿದೆ. ಇನ್ನು ನವೀನ್ ಎಂಬಾತನನ್ನ ವಶಕ್ಕೆ ಪಡೆದುಕೊಂಡು ಬೆಂಗಳೂರಿಗೆ ಈ ಪೊಲೀಸ್ನವರು ಕರೆತರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ದರೋಡೆಕೋರರಿಗೂ ನವೀನ್ಗೂ ಇರುವಂತಹ ಸಂಬಂಧದ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡ್ಲಾಕ್ ಮಾಡ್ಲಾಗ್ತಾ ಇದೆ. ಚಿತ್ತೂರು ಬಳಿ ರಸ್ತೆ ಪಕ್ಕ ಖಾಲಿ ಬಾಕ್ಸ್ ಎಸೆದು ಹೋಗಿರುವಂತಹ ರಾಬರ್ಸ್ಗಳು ಸಿಎಂಎಸ್ ವಾಹನದಲ್ಲಿ ಹಣ ತುಂಬಿ ಇಡೋದಕ್ಕೆ ಬಳಸಿದಂತಹ ಕೆಲ ಬಾಕ್ಸ್ಗಳು ಕೂಡ ಪತ್ತೆಯಾಗಿದೆ. ಚಿತ್ತೂರು ಪೊಲೀಸರಿಂದ ಪತ್ತೆಯಾಗಿರುವಂತಹ ಬಾಕ್ಸ್ಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಚಿತ್ತೂರು ಪೊಲೀಸರ ಜೊತೆ ಬೆಂಗಳೂರು ಪೊಲೀಸರು ಕೂಡ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಆರೋಪಿಗಳಿಗಾಗಿ ಹೊರ ರಾಜ್ಯದಲ್ಲಿ ಪೊಲೀಸರಿಂದ ತೀವ್ರವಾಗಿ ಶೋಧವನ್ನ ಮುಂದುವರಿಸಲಾಗಿದೆ. ಬಾಕ್ಸ್ಗಳನ್ನ ವಶಕ್ಕೆ ಪಡೆದುಕೊಂಡು ಆರೋಪಿಗಳ ಬೆನ್ನು ಬಿದ್ದಿದ್ದಾರೆ ಪೊಲೀಸ್ನವರು. ಕುಪ್ಪಂನ ಕುರ್ಮಾನಿಪಲ್ಲಿಯಲ್ಲಿ ಸಿಸಿಟಿವಿಗಳ ಪರಿಶೀಲನೆಗಳನ್ನ ಕೂಡ ಮಾಡಲಾಗ್ತಾ ಇದೆ. ಅನುಮಾನಾಸ್ಪದ ವ್ಯಕ್ತಿಗಳನ್ನ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಈಗಾಗಲೇ ಸಿಕ್ಕಿರುವಂತಹ ಬಾಕ್ಸ್ಗಳನ್ನ ವಶಕ್ಕೆ ಪಡೆದುಕೊಂಡು ಅದರಲ್ಲಿ ಎಷ್ಟೆಷ್ಟು ಹಣ ಇದೆ ಅನ್ನೋದು ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ. ಸದ್ಯಕ್ಕೆ ನವೀನ್ ಮನೆಯಲ್ಲಿ ಸಿಕ್ಕ ಹಣ ಎಷ್ಟು, ಆತನ ಹಿನ್ನೆಲೆ ಏನು, ಆತನಿಗೂ ಈ ರಾಬರ್ಸ್ಗೂ ಇರುವಂತಹ ಸಂಬಂಧ ಲಿಂಕ್ ಏನು ಅನ್ನೋದರ ಕುರಿತು ತನಿಖೆ ಆಗ್ಬೇಕಾಗಿದೆ. ತನಿಖೆಯ ನಂತರ ಎಲ್ಲಾ ಸತ್ಯಾಸತ್ಯತೆ ಹೊರಬೀಳುತ್ತೆ.